ರಾಮದುರ್ಗ ಪೌರ ಕಾರ್ಮಿಕರ ದಿನಾಚರಣೆ ಮತ್ತು ಸನ್ಮಾನ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪೌರಾಡಳಿತ ನಿರ್ದೇಶನಾಲಯ, ಪುರಸಭೆ ಕಾರ್ಯಾಲಯ ರಾಮದುರ್ಗ ಇವರ ವತಿಯಿಂದ ಸ್ವಚ್ಛತೆ ಹಿ ಸಾಕ್ಷಿ ಮಿತ್ರ ಸುರಕ್ಷಾ ಶಿಬಿರ ಸೇವೆ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಪುರಸಭೆ ಕಾರ್ಯಾಲಯದಲ್ಲಿ ಸಸಿಗೆ ನೀರು ಹಾಕುವ ಮುಖಾಂತರ ಉದ್ಘಾಟನೆ ಮಾಡಿದ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡ್ಗಾ ಗುಡದಾರಿ. ಪ್ರಾಸ್ತಾವಿಕವಾಗಿ ಮಾತನಾಡಿದ ಪುರಸಭೆಯ ಆರೋಗ್ಯ ನಿರೀಕ್ಷಕ ಚಂದನ್ ಪಾಟೀಲ್, ಸ್ವಚ್ಛತಾ ಸಿಬ್ಬಂದಿಯವರಿಗೆ ಪ್ರತಿನಿತ್ಯ ಮಾಡುವ ಕೆಲಸದಿಂದ ಒಂದು ದಿನದ ಅವರು ಸಂತೋಷದಿಂದ ಈ ಆಟದಲ್ಲಿ ಪಾಲ್ಗೊಂಡು ಸಂತಸದ ವಿಷಯ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಆರೋಗ್ಯ ಮತ್ತು ವಿಮೆಯ ಬಗ್ಗೆ ಶಂಕರ್ ಲಮಾಣಿ, ಸಾರ್ವಜನಿಕ ಆಸ್ಪತ್ರೆ ಅಧಿಕಾರಿ ಮತ್ತು ಪ್ರಧಾನ ಅಂಚೆ ಕಚೇರಿಯ ಪೋಸ್ಟ್ ಮಾಸ್ಟರ್ ದಾವಲ್ ಅಣ್ಣಿಗೇರಿ ಮಾತನಾಡಿದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡ್ದಾರಿ, ನಾನು ಇಪ್ಪತ್ತು ವರ್ಷದಿಂದ ಸೇವಾ ಪ್ರತಿನಿಧಿಯಾಗಿ ಕೆಲಸ ನಿರ್ವಹಿಸುತ್ತಿರುವುದು ಪೌರ ಕಾರ್ಮಿಕರು ಯಾರೂ ಮಾಡದಂತೆ ನಮ್ಮ ಸಿಬ್ಬಂದಿಗಳು ಯಾವುದೇ ಅಂಜಿಕೆ ಭಯವಿಲ್ಲದೆ ಇಂದು ಸುಲಭವಲ್ಲದ ಒಟ್ಟು ಮೂವತ್ನಾಲ್ಕು ಇಲಾಖೆಯಲ್ಲಿ ಇಂತಹ ಸೇವೆ ಯಾರೂ ಮಾಡಲ್ಲ. ಬೆಳಿಗ್ಗೆ ಎದ್ದು ಕೂಡಲೇ ಮಾಡುತ್ತಿರುವುದು ನಮ್ಮ ಪುರಸಭೆ ಪೌರ ಕಾರ್ಮಿಕರು, ಇದು ಹೆಮ್ಮೆಯ ವಿಷಯ ಎಂದು ಪೌರ ಕಾರ್ಮಿಕರ ಗುಣಗಾನ ಮಾಡಿದರು. ಕಾರ್ಮಿಕ ದಿನಾಚರಣೆ ಅಂಗವಾಗಿ ರಾಮದುರ್ಗ ಪೌರ ಕಾರ್ಮಿಕರಿಗಾಗಿ ವಿವಿಧ ಆಟದಲ್ಲಿ ಸ್ಪರ್ಧೆ ಇಡಲಾಗಿತ್ತು. ಈ ಸ್ಪರ್ಧೆ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಬಹುಮಾನ ನೀಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಈರಣ್ಣ ಗುಡದಾರಿ, ಮುಖ್ಯ ಅತಿಥಿಗಳಾಗಿ ಶಂಕರ್ ಲಮಾಣಿ, ಸಾರ್ವಜನಿಕ ಆಸ್ಪತ್ರೆ ಅಧಿಕಾರಿಗಳು ಮತ್ತು ಪ್ರಧಾನ ಅಂಚೆ ಕಚೇರಿಯ ಪೋಸ್ಟ್ ಮಾಸ್ಟರ್ ದಾವಲ್ ಸಾಬ್ ಅಣ್ಣಿಗೇರಿ, ಪುರಸಭೆಯ ಕಿರಿಯ ಅಭಿಯಂತರರಾದ ಆರ್ ಎಸ್ ಪಾಟೀಲ್, ಪುಂಡ್ಲಿಕ್ ಮಾದಾರ್, ಪೌರಕಾರ್ಮಿಕರ ಅಧ್ಯಕ್ಷರು ಆರೋಗ್ಯ ನಿರೀಕ್ಷಕ ಚಂದನ್ ಪಾಟೀಲ್, ಪೌರಕಾರ್ಮಿಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಒಂದು ಸೇವೆಯನ್ನು ಪರಿಗಣಿಸಿ ಪ್ರತಿ ವರ್ಷ ಆಚರಿಸುತ್ತಾ ಬಂದಿರುತ್ತದೆ. ಈ ಪೌರ ಕಾರ್ಮಿಕರ ಸ್ಥಿತಿ ಹಾಗೂ ಗತಿ ಮತ್ತು ಅವರ ಕರ್ತವ್ಯದ ಬಗ್ಗೆ ಒಂದು ಕವನ. ನಸುಕಿನ ಮುಸುಕಿದ ಬೆಳ್ಳಂ ಬೆಳಗಲಿ, ನಸುಕಿನ ಮುಸುಕಿದ ಬೆಳ್ಳಂ ಬೆಳಗಲಿ, ನಗರದ ಗಲ್ಲಿ ಕೇರಿಯ ಹೊಲಸು ಬಾಚಿ ಶುಚಿಯ ಹಂಚ ಹೊರಟವನೇ. ಅಂದ್ರ ಬೆಳಿಗ್ಗೆದ್ದು ಯಾರು ಹೇಳದ ಟೈಮ್ದಾಗ, ಬೆಳ ಬೆಳಿಗ್ಗೆದ್ದು ಯಾರು ಹೇಳ್ದ ಟೈಮ್ದಾಗ ಪ್ರತಿ ನಗರಗಳನ್ನ ಸ್ವಚ್ಛವಾಗಿ ಇಟ್ಕೊಂತ, ಏನು ನಾವ ಸ್ವಚ್ಛ ಮಾಡ್ತಿರ್ತೀವಲ್ಲ, ಗಟ್ರ ಗಿಟ್ರ ಎಲ್ಲ ಸ್ವಚ್ಛವಾಗಿ ಶುಚಿ ಹಂಚ್ಕೊಂತ ಹೊಂಟವ ಯಾರಪ್ಪ ಅಂತಂದ್ರ ಅವನೇ ನಮ್ಮ ಪೌರ ಕಾರ್ಮಿಕ. ಇದ್ದ ಬಿದ್ದ ಆರೋಗ್ಯ ಆಯಸ್ಸು, ಇದ್ದ ಬಿದ್ದ ಆರೋಗ್ಯ ಆಯುಷ್ಯ ಬೆವರು ನೆತ್ತರನ್ನು ಬಸಿದು ಜನರ ಆರೋಗ್ಯ ಹುಡುಕಿ ಹೊರಟ ನಗರದ ವೈದ್ಯನೇ ನಮ್ಮ ಪೌರ ಕಾರ್ಮಿಕ. ಯಾರಪ್ಪ ಅಂತಂದ್ರ ಇದ್ದ ಬಿದ್ದ ಆರೋಗ್ಯ ಆಯುಷ್ಯ ಬೆವರು ನೆತ್ತರನ್ನು ಬಸಿದು ಜನರ ಆರೋಗ್ಯ ಹುಡುಕಿ ಹೊರಟ ನಗರದ ವೈದ್ಯನು ನಮ್ಮ ಪೌರ ಕಾರ್ಮಿಕ. ಅಂದ್ರೆ ಏನು ನಾವು ಸ್ವಚ್ಛ ಮಾಡೋದ್ರಿಂದ ನಗರದ ಸೌಂದರ್ಯೀಕರಣ ಆಗ್ಲಿ, ಜನರ ಆರೋಗ್ಯದ ಮೇಲೂ ಸಹ ಇದರ ಪರಿಣಾಮ ಬೀರ್ತೈತಿ. ಆರೋಗ್ಯವನ್ನ ಸಾರ್ವಜನಿಕರ ಆರೋಗ್ಯದ ಮೇಲೆ ಸತಕ ನಾವು ಸ್ವಚ್ಛ ಮಾಡೋದ್ರಿಂದ ಅವ್ರ ಆರೋಗ್ಯ ಉತ್ತಮವಾಗಿರ್ತೈತಿ. ಅದ ನಮ್ಮ ಪೌರ ಕಾರ್ಮಿಕ ಕೂಡ ನಗರದ ಒಬ್ಬ ವೈದ್ಯ.
ಅದಾವ, ಹಾ ನಿಮ್ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಎಷ್ಟೋ ಸಾಕಷ್ಟು ಪಾಲಿಸಿಗಳು ಅದಾವ, ಮಕ್ಕಳಿಗೆ ಇರ್ತಕ್ಕಂಥ ಪಾಲಿಸಿಗಳು ಅದಾವ, ಅವನ್ನೆಲ್ಲ ಮಾಡಿಸ್ಕೊರಿ ಅಂತ ಹೇಳಿದ್ರು. ಇನ್ನು ನಾವೆಲ್ಲ ಪಾಲಿಸಿಗಳು ಮಾಡಿಸ್ಕೊಂಡ್ರಿ. ಇನ್ನು ನಮ್ಮ ಆರೋಗ್ಯನ ಯಾವ ರೀತಿ ಕಾಪಾಡ್ಬೇಕು? ಪಾಲಿಸಿ ಅದಾವ ಹೌದಾ, ನಮ್ಮ ಶರೀರನ ಕಾಪಾಡ್ಬೇಕಲ್ಲ, ಹೌದಿಲ್ರಿ? ನಮ್ಮ ನಾವೆಲ್ಲ ಅಂತಂದ್ರ ಮಕ್ಕಳು ಇಲ್ಲ, ಏನೂ ಇಲ್ಲ. ಅದಕ್ಕೋಸ್ಕರ ಕೆಲವಷ್ಟು ಚಟಗಳಾಗ್ಲಿ, ಕೆಲವಷ್ಟು ತಪ್ಪುಗಳು ನಾವು ಮಾಡಾಕತ್ತೀವಿ. ಅದು ನಮ್ಗೆ ತಪ್ಪಿಲ್ಲ, ಅದು ನಮ್ಗೆ ಗೊತ್ತಾಗ್ತಿಲ್ಲ. ಅದನ್ನ ತಿಂದ್ರ ನಾವ್ ಹಿಂಗಾಕೈತಿ, ಅದನ್ನ ಸೇದಿದ್ರ ಹಿಂಗಾಕೈತಿ, ಅದನ್ನ ಕುಡಿದ್ರೆ ಹಿಂಗಾಕೈತಿ ಅಂತ ಎಲ್ಲರಿಗೂ ಗೊತ್ತೈತಿ. ಬಟ್ ಆದ್ರೂ ಮಾಡಾಕತ್ತೀವಲ್ಲ, ಯಾಕೆ ಮಾಡಾಕ್ತಿರ್ಬೋದು? ಚಲೋ ಇದ್ರೆ ಹಂಗೇನಿಲ್ಲ, ಕೆಲವೊಬ್ರು ಮಾಡಾಕ್ತಾರ. ಆ ಎಲ್ಲ ಏನದಾವಪ್ಪ ಅಂದ್ರ ದುಶ್ಚಟಗಳು. ಒಂದ್ ಹೇಳ್ತೇನೆ ನೋಡ್ರಿ, ನಮ್ಮ ರಾಮದುರ್ಗದೊಳಗ ಮಾವ ಅನ್ನೋದೊಂದ ಅದಕ್ಕೋಸ್ಕರ ಹೇಳ್ತೀನಿ, ಮಾವ, ಗುಟ್ಕಾ, ತಂಬಾಕ, ಚೈನಿ ಇನ್ನೂ ಸ್ವಲ್ಪ ಮತ್ತೆ ಹೈಲೈಟ್ ಆಗೈತ್ರಿ, ನೀವು ನೋಡಿರ್ಬೋದು. ಸಿಗರೇಟ್, ಪಾನ್ ಪರಾಗ, ವಿಮಲ ಇವೆಲ್ಲ ನೋಡಿರ್ಬೋದು. ದೊಡ್ಡ ಆಡಬಾರ್ದು ಕರೆ ಏನ್ ಮಾಡಕ್ ಆಗೋದಿಲ್ಲ. ಆ ಅದಕ್ಕೋಸ್ಕರ ಹೇಳಾಕತ್ತೀನಿ, ಇವೆಲ್ಲ ಏನದಾವ ಈ ಚಟಗಳನ್ನ ಆದಷ್ಟು ನಾವು ದೂರ ಇಡಬೇಕು. ಯಾಕೆ ಮಾಡ್ತೀವಿ ಅದು ಗೊತ್ತೈತೈತೆ, ಪ್ಯಾಕೆಟ್ ಮ್ಯಾಗ ಬರ್ದಿರ್ತಾರೆ, ಸಿಗರೇಟ್ ಸೇದಿದ್ರೆ ಆರೋಗ್ಯಕ್ಕೆ ಹಾನಿಕಾರಕ, ಧೂಮಪಾನ ಕೊಲ್ಲುತ್ತದೆ, ಆ ಡ್ರಿಂಕ್ಸ್ ಇಂದ ನಮ್ಮ ಲಿವರ್ ಬಾಳಾಕತಿ, ಆ ಗುಟ್ಕಾ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತೈತಿ. ಕ್ಯಾನ್ಸರ್ ಗುಟ್ಕಾ ಆಗ್ಲಿ ತಂಬಾಕಾಗ್ಲಿ ಡ್ರಿಂಕ್ಸ್ ಮಾಡೋದ್ರಿಂದ ಅಷ್ಟೇ ಬರ್ತೈತಲ್ಲ, ನಾವು ತಿನ್ನುವಂತ ಆಹಾರದಿಂದ ಬರ್ತೈತ್ರಿ. ಈಗ ಏನಾಗಿತ್ತಪ್ಪ ಅಂದ್ರ ಎಲ್ಲೇ ಹೋಗ್ರಿ ನೀವು ಎಲ್ಲ ಕೆಮಿಕಲ್.
ಅಂಚೆ ಇಲಾಖೆಯಲ್ಲಿ ಸಾಕಷ್ಟು ಯೋಜನೆಗಳದಾವ, ಆದ್ರೆ ನಿಮಗೆ ಅದಕ್ಕೆ ಗಮನಕ್ಕಿಲ್ಲ. ನಾನು ನಿಮ್ಮ ಸಲುವಾಗಿನೇ ಅಂತ ಮಾಡಿದಂಥ ಕೆಲವೊಂದು ಅಂಶಗಳನ್ನು ಹೇಳ್ತೀನಿ, ಸಾಕಷ್ಟು ಟೈಮ್ ತೊಗೊಳ್ದ ತೆಗೆದುಕೊಳ್ಳೋದಿಲ್ಲ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ, ನಿಮ್ಮ ಒಂದು ಆ, ಪ್ರತಿಯೊಬ್ಬರದ್ದು ಒಂದು ಜೀವ ವಿಮೆ ನೀವು ಮಾಡಿಸ್ಕೊಳ್ಬೇಕು. ಜೀವ ವಿಮೆ ಒಳಗ ಅತ್ಯಂತ ಹೆಚ್ಚು ಲಾಭದಾಯಕವಾದಂಥ ಜೀವ ವಿಮೆ ಅಂದ್ರೆ ಅಂಚೆ ಜೀವ ವಿಮೆ. ನಿಮ್ಗೆ ಗೊತ್ತಿರ್ಬೋದು, ಇದು ಡಿಪೆಂಡಿಂಗ್ ಅಪಾನ್ ಬೋನಸ್ ಮೇಲೆ ಇರ್ತದೆ. ಆ ಬೋನಸ್ ನಮ್ದು ಐವತ್ತು ಎರಡು ಪರ್ಸೆಂಟ್ ಇರ್ತೈತಿ. ನೀವು ಬೇರೆ ಕಡೆ ನೀವು ವಿಚಾರ ಮಾಡಿ ನೋಡ್ಬೋದು. ನೀವು ಒಂದು ಲಕ್ಷ ರೂಪಾಯಿ ನೀವು ಜೀವ ವಿಮೆ ಮಾಡಿದ್ರಪ್ಪ ಅಂತಂದ್ರೆ, ಒಂದು ಲಕ್ಷದ ಜೀವ ವಿಮೆ ಮಾಡಿದ್ರೆ ಅಂದ್ರೆ ತಿಂಗಳಿಗೆ ನೀವು ಬಹಳ ನಾಲ್ಕರಿಂದ ಐದುನೂರು ರೂಪಾಯಿ ತುಂಬಬೇಕಾಕೈತಿ. ಒಂದ್ ಐದು ಲಕ್ಷ ರೂಪಾಯಿ ಮಾಡಿದ್ರೆ ಅಂದ್ರೆ ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ತುಂಬಬೇಕಾಕೈತಿ. ಇನ್ನು ನಿಮ್ಮ ಅರವತ್ತು ವರ್ಷ ಒಳಗೆ ನೀವು ಒಂದು ಐದು ಲಕ್ಷದ ಜೀವ ವಿಮೆ ಮಾಡಿಸಿದ್ರಂದ್ರೆ ಆ ಅರವತ್ತು ವರ್ಷ ಒಳಗೆ, ಐವತ್ತು ವರ್ಷ ಒಳಗೆ ನೀವು ಯಾವ ವರ್ಷ ವಯಸ್ಸಿಗೆ ನಿಮ್ ದುಡ್ಡು ಬರ್ಬೇಕಂತ ಹೇಳಿ ನೀವು ಅದನ್ನ ವಿಚಾರ ಮಾಡ್ತೀರಿ, ಹೇಳ್ತೀರಿ. ಅದ್ರ ತಕ್ಕಂಗೆ ನಾವು ನಿಮ್ಗೆ ಇಷ್ಟು ಪ್ರತಿ ತಿಂಗಳು ಇಷ್ಟು ತುಂಬಬೇಕಂತ ಹೇಳಿ ನಾವು ನಿಮ್ಗೆ ಲೆಕ್ಕ ಮಾಡ್ಕೊಡ್ತೀವಿ. ಉದಾಹರಣೆ, ನೀವು ತಿಂಗಳಿಗೆ ಐದ್ನೂರು ರೂಪಾಯಿ ತುಂಬಾಕತ್ತೀರ ಅಂದ್ರೆ, ನಿಮ್ಮ ಐವತ್ತರಿಂದ ಅರವತ್ತು ವರ್ಷ ಒಳಗೆ ನೀವು ಆ ಐದುನೂರು ರೂಪಾಯಿ ತಿಂಗಳ ತುಂಬಾಕತ್ತೀರ ಅಂದ್ರೆ, ಆ ಅರವತ್ತು ವರ್ಷ ಒಳಗೆ ನೀವು ನಿಮ್ಗೆ ಯಾವುದೇ ರೀತಿ ಅಪಘಾತವಾಗಲಿ, ಒಂದು ಸಾಮಾನ್ಯವಾಗಿ ಆ, ಒಂದು ಸಾವು ಅಂತ ಹೇಳಿ ನಿಮಗೆ ಸಂಭವಿಸಿದಾಗ ಆ ಐದು ರೂಪಾಯಿ ಐದು ಲಕ್ಷ ರೂಪಾಯಿ ಅಥವಾ ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡಿರ್ತೀರಲ್ಲ ನೀವು ಸಮ್ ಅಶ್ಯೂರ್ಡ್ ಅಂತೇಳಿ, ಆ ಹತ್ತು ಲಕ್ಷ ರೂಪಾಯಿ ನಿಮ್ಗೆ ದೊರಕತೈತಿ. ಅದರ ಜೊತೆಗೆ ನೀವು ಒಂದು ವರ ಒಂದು ಐದು ವರ್ಷ ತುಂಬಿರ್ತೀರಿ, ಸುಮಾರು ಒಂದು ಲಕ್ಷ ರೂಪಾಯಿ ನೀವು ತುಂಬಿದ್ ಕೂಡಿರ್ತೈತಿ. ಆ ಐದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಜೊತೆಗೆ ನೀವು ತುಂಬಿದ ತುಂಬ ತುಂಬಿದಂತ ಒಂದು ಐವತ್ತು ಸಾವಿರ ರೂಪಾಯಿ ಅಥವಾ ಲಕ್ಷ ರೂಪಾಯಿನೂ ಕೊಡ್ತೀವಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಐವತ್ತೆರಡು ಪರ್ಸೆಂಟ್ ಬೋನಸ್ ಕೊಡ್ತೀವಿ.
ಇವತ್ತಿನ ದಿನ ಅಂದ್ರೆ ಒಂದು ವಿಶೇಷ. ಸುಮಾರು ನಾನು ಈ ಇಲಾಖೆಯಲ್ಲಿ ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು ವರ್ಷ ಸೇವೆ ಸಲ್ಲಿಸ್ತಾ ನೋಡ್ತಾ ಇದ್ದೀನಿ.
ಏನೋ ಒಂದು ಆನಂದ ಆಗುತ್ತೆ ಪೌರ ಕಾರ್ಮಿಕ ದಿನಾಚರಣೆ ಅಂದ್ರೆ. ಸಾಕಷ್ಟು ದಿನಾಚರಣೆಗಳು ಬರ್ತಾವೆ. ಒಂದು ಪೌರ ಕಾರ್ಮಿಕರ ದಿನಾಚರಣೆ ಸರ್ಕಾರ ಯಾಕೆ ಮಾಡ್ತಂದ್ರೆ, ಅತ್ಯಂತ ಸಮಾಜದಲ್ಲಿ ಯಾರು ಕೂಡ ಮಾಡದಂತ ಕೆಲಸಗಳನ್ನ ಈ ಒಂದು ನಮ್ಮ ಸಿಬ್ಬಂದಿ ಯಾವುದೇ ಭಯ, ಅಂಜಿಕೆ, ಯಾವುದೇ ಇದು ಇಲ್ಲದೆ ನಿರ್ವಹಣೆ ಮಾಡೋದಷ್ಟ ಸುಲಭದ ಮಾತಲ್ಲ. ಯಾಕಂದ್ರೆ ನಮ್ಮ ಸರ್ಕಾರಿ ಸೇವೆಯಲ್ಲಿ ಸುಮಾರು ಮೂವತ್ನಾಲ್ಕು ಇಲಾಖೆಗಳು ಬರ್ತಾವೆ. ಆ ಮೂವತ್ನಾಲ್ಕು ಇಲಾಖೆಗಳಿಗೂ ಕೂಡ ಇಂಥ ಒಂದು ಸೇವೆ ಕೂಡ ಯಾರು ಮಾಡ್ತಾ ಇಲ್ಲ. ಬೆಳಗ್ಗೆ ಎಲ್ಲರೂ ಹೇಳೋಕ್ಕಿಂತ ಮುಂಚೆ ಚಾಲು ಆಗೋದು ಯಾವ ತರ ಒಂದು ಕೆ- ಸರ್ಕಾರಿ ಕೆಲಸ ಅಂದ್ರೆ ಅದು ನಮ್ಮ ಪೌರ ಕಾರ್ಮಿಕ ಅಂತ ಹೇಳ್ತಕ್ಕ ಇವತ್ತು ನನ್ನ ಹೆಮ್ಮೆಯ ವಿಷಯ ಆಗ್ತದೆ. ಅಂತ ಒಂದು ಪೌರ ಕಾರ್ಮಿಕ ದಿನಾಚರಣೆಯಲ್ಲಿ ಪಾಲ್ಗೊಂಡಂತ ನಮ್ಮ ಆತ್ಮೀಯರಾದ ಅಣಿಗೇರಿ ಸರ್ ಅವರೇ, ಅದೇ ರೀತಿ ಆರೋಗ್ಯ ಇಲಾಖೆ ನಮ್ಮ ಆಪ್ತ ಸಮಾಲೋಚಕರಾದಂತ ಕಾಣಿಕರ್ ಶಂಕರ್ ಅವರೇ, ಅದೇ ರೀತಿ ನಮ್ಮ ಪುರಸಭೆಯ ಅಭಿಯಂತರಾದ ಪಾಟೀಲ್ ಅವರೇ, ಹಾಗೂ ನಮ್ಮ ಪೌರ ನೌಕರರ ಸಂಘದ ಪುಂಡ್ಲಿಕರೇ, ನಮ್ಮ ಆರೋಗ್ಯ ನಿರೀಕ್ಷಕರಾದಂತ ಚಂದನ್ ಅವರೇ, ಹಾಗೂ ಎಲ್ಲ ನನ್ನ ಸಮಸ್ತ ಸಿಬ್ಬಂದಿ ವರ್ಗದವರು.